ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಈಗ ಭಗವಂತನ ನಾಮಸ್ಮರಣೆ ಪ್ರಕಾಶಮಾನವಾಗುತ್ತೆ ಅಂತ ಮನಸ್ಸಿನಲ್ಲಿ ಅನ್ಕೋತಾರೆ. ಮಗನೇ ಆಂಜನೇಯ, ಆಜ್ಞೆ ಮಾಡಿ ಅಮ್ಮ, ನಾನು ಈತನ ರಕ್ಷಣೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಆದರೆ ಇದುವರೆಗೂ ಕೇಳಲಿಲ್ಲ ಆ ರಾಜ ಯಾರು ಅಂತ. ಆದರೆ ನಾನು ಮಾತು ಕೊಟ್ಟಿದ್ದೀನಿ. ಅಮ್ಮ, ನಿನ್ನ ಆಜ್ಞೆಯನ್ನು ತಲೆ ಮೇಲೆ ಇಟ್ಕೊಂಡು ನಡ್ಸ್ಕೊಡ್ತೀನಿ. ತ್ರಿಭುವನದಲ್ಲಿ ಯಾರೂ ಹುಟ್ಟಿಲ್ಲ. ನನ್ನ ತಾಯಿ ರಕ್ಷಣೆ ಮಾಡ್ತೀನಿ ಅಂತ ವ್ರತ ಮಾಡಿರೋದನ್ನು ಮುರಿತೀನಿ ಅನ್ನೋರು ಯಾರು ಆ ರಾಜ? ಆ ರಾಜ ಬೇರೆ ಯಾರೂ ಅಲ್ಲ, ಶ್ರೀರಾಮಚಂದ್ರ ಪ್ರಭು ಅಂತ ಕೈ ಮುಗಿದು ಪ್ರತಾಪರುದ್ರ ಕೇಳ್ಕೊತಾನೆ. ಆಂಜನೇಯ, ಇದೇನಿದು ಸ್ವಾಮಿ ವಿರುದ್ಧ? ಅಮ್ಮ, ನನ್ನ ಸ್ವಾಮಿ ವಿರುದ್ಧ ಇವರನ್ನು ರಕ್ಷಣೆ ಮಾಡ್ತೀನಿ ಅಂತ ವ್ರತ ಮಾಡಿದ್ದೀಯಾ, ನಾನೇಗೆ ಮಾಡೋಕ್ಕಾಗುತ್ತೆ? ಮಗನೇ, ನಾನು ಮಾತು ಕೊಟ್ಟಿದ್ದೀನಿ ಅಂತ ಅಂಜನಿ ಮಾತಾ ಹೇಳ್ತಾಳೆ. ಆಂಜನೇಯನ ಬುದ್ಧಿವಂತಿಕೆ ನೋಡಿ. ಆಂಜನೇಯ ಪ್ರತಾಪರುದ್ರನಿಗೆ ಹೀಗೆ ಹೇಳ್ತಾನೆ, ಬಾ ನನ್ನ ಜೊತೆ ಇಲ್ಲಿ ಒಬ್ಬನೇ ಕೂತ್ಕೋ, ಸೂರ್ಯ ಮುಳುಗೋ ಸಮಯ ಆಗ್ತಾ ಇದೆ. ನಿನ್ನ ಉಸಿರಾಟದಲ್ಲಿ ಒಂದು ಕ್ಷಣ ಕೂಡ ನಾಮಸ್ಮರಣೆ ನಿಲ್ಲಬಾರದು. ಒಂದು ಕ್ಷಣ ಕೂಡ ನಾಮಸ್ಮರಣೆ ನಿಂತರೂ ನಿನ್ನ ತಲೆ ಕತ್ತರಿಸಿ ಹೋಗುತ್ತೆ. ಇದೇ ಸತ್ಯ. ಸೀತಾರಾಮ್ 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 ಈ ಕ್ಷಣನೇ ಶುರು ಮಾಡು. ಅಕಸ್ಮಾತಾಗಿ ನೀನು ನಾಮಸ್ಮರಣೆಯನ್ನು ನಿಲ್ಲಿಸಿದ್ರೆ ಶ್ರೀರಾಮಚಂದ್ರ ಪ್ರಭುವಿನ ಅಮೋಘ ಬಾಣಗಳು ನಿನ್ನ ತಲೆಯನ್ನು ಕತ್ತರಿಸಿ ಹಾಕುತ್ತೆ. ಪ್ರತಾಪರುದ್ರ ಆ ಕ್ಷಣದಿಂದಲೇ ಕೂತ್ಕೊಂಡು ಸೀತಾರಾಮ್ ಸೀತಾರಾಮ್ ಅಂತಿರ್ತಾನೆ. ಆಂಜನೇಯ ಅಲ್ಲೇ ಭಜನೆ ಮಾಡಿಕೊಂಡು ಸೀತಾರಾಮನ ಕೀರ್ತನೆ ಮಾಡಿಕೊಂಡು ಕುಳಿತ್ಕೋತಾನೆ. ಶ್ರೀರಾಮಚಂದ್ರ ಪ್ರಭು ಆ ಸ್ಥಾನದಿಂದ ಅಮೋಘ ಬಾಣಗಳನ್ನು ಬಿಡ್ತಾರೆ. ಆ ಬಾಣಗಳೆಲ್ಲ ಆಂಜನೇಯನಿಗೆ ಪ್ರದಕ್ಷಿಣೆ ಹಾಕುತ್ತಾ ಮತ್ತೆ ಶ್ರೀರಾಮಚಂದ್ರ ಪ್ರಭುವಿನ ಹತ್ತಿರ ಹೋಗುತ್ತೆ. ಭಗವಂತ ಆ ಬಾಣಗಳನ್ನು ನೋಡಿ, ಇವತ್ತಿನವರೆಗೂ ಹೀಗೆಲ್ಲ ಆಗಿಲ್ಲ, ಅಮೋಘ ಬಾಣಗಳು ಲಕ್ಷ್ಯವನ್ನೆಲ್ಲ ಭೇದಿಸದೆ ಹೇಗೆ ವಾಪಸ್ ಬರೋದಕ್ಕೆ ಸಾಧ್ಯ? ಮತ್ತೊಂದು ಬಾಣವನ್ನು ಭಗವಂತ ಬಿಡೋದೇ ಇಲ್ಲ. ಏನಾಯಿತು? ಯಾರು ಈ ತ್ರಿಭುವನದಲ್ಲಿ ಬಾಣಗಳನ್ನು ಏನೂ ಮಾಡದೆ ವಾಪಸ್ಸು ಬರೋ ಹಾಗೆ ಮಾಡ್ತಾ ಇರೋದು? ಲಕ್ಷ್ಮಣನನ್ನು ನೋಡಿಕೊಂಡು ಬರೋಕ್ಕೆ ಹೇಳ್ತಾರೆ. ಸರ್ವಜ್ಞನಾದ ಲಕ್ಷ್ಮಣ ಅಲ್ಲಿಗೆ ಹೋಗ್ತಾನೆ. ಆಂಜನೇಯ ಕಣ್ಣು ಮುಚ್ಕೊಂಡು ಭಜನೆ ಮಾಡ್ತಾ ಕುಣಿತಾ ಆನಂದದಿಂದ ಕಣ್ಣೀರಿಡುತ್ತಾ ಸೀತಾರಾಮ ಸೀತಾರಾಮ ಅಂತಿರೋದನ್ನು ನೋಡಿ ಲಕ್ಷ್ಮಣನು ಅಲ್ಲೇ ಮೈಮರೆತು ತಾನು ಸೀತಾರಾಮ ಸೀತಾರಾಮ ಅಂತ ನಿಂತು ಬಿಡ್ತಾನೆ. ಶ್ರೀರಾಮಚಂದ್ರ ಪ್ರಭು ಇಲ್ಲಿ ಯೋಚನೆ ಮಾಡ್ತಾರೆ, ಬಾಣಗಳು ವಾಪಸ್ಸೇನೋ ಬಂದ್ವು, ಆದರೆ ಲಕ್ಷ್ಮಣ ವಾಪಸ್ ಕೂಡ ಬರಲಿಲ್ವಲ್ಲ. ವಿಶ್ವಾಮಿತ್ರರು ಕೇಳ್ತಾರೆ, ನೀನು ಸಂಜೆಯೊಳಗೆ ಮಾತು ನಡ್ಸ್ಕೊಡ್ತೀನಿ ಅಂತ ಹೇಳಿದ್ದೆ. ತಕ್ಷಣವೇ ಶ್ರೀರಾಮಚಂದ್ರ ಪ್ರಭು, ನೀವು ಧೈರ್ಯವಾಗಿರಿ ಗುರುಗಳೇ, ನಾನೇ ಹೋಗ್ತೀನಿ ಅಂತಾರೆ. ಅದಕ್ಕೆ ವಿಶ್ವಾಮಿತ್ರರು, ನಾನು ಬರ್ತೀನಿ, ನೋಡ್ತೀನಿ ನೀನು ಏನು ನಿರ್ಧಾರ ತಗೋತೀಯ ಅಂತ. ಎಲ್ಲ ಬ್ರಹ್ಮ ಋಷಿಗಳು ನಾರದರು ಕೂಡ ವೀಣೆ ಹಿಡಿದುಕೊಂಡು ಪ್ರಭು ನಾನೂ ಬರ್ತೀನಿ ಅಂತಾರೆ. ನೋಡಿ, ಎಲ್ಲ ಮಾಡಿದ್ದು ನಾರದ ಮಹರ್ಷಿಗಳೇ, ಇಲ್ಲಿ ನಾನೂ ಬರ್ತೀನಿ ಅಂತ ಅವರು ಹೊರಡ್ತಿದ್ದಾರೆ. ಭಗವಂತ ಅಲ್ಲಿಗೆ ಹೋಗಿ ನೋಡ್ತಾನೆ, ಸೀತಾರಾಮ ಸೀತಾರಾಮ ಅಂತ ಆಂಜನೇಯ ಲಕ್ಷ್ಮಣ ಎಲ್ಲರೂ ಕೀರ್ತನೆ ಮಾಡ್ತಿರ್ತಾರೆ. ಭಗವಂತನಿಗೆ ಆಗ ತಿಳಿಯುತ್ತೆ, ಯಾರ ಕಂಠದಲ್ಲಿ ಭಗವಂತನ ನಾಮಸ್ಮರಣೆ ನಿರಂತರವಾಗಿ ಪಠಿಸ್ತಿರ್ತಾರೋ ಅವರ ಮೇಲೆ ನನ್ನ ಬಾಣಗಳು ಕೂಡ ಪ್ರಯೋಗ ಆಗೋದಿಲ್ಲ. ಅಷ್ಟೇ ಯಾಕೆ, ನನ್ನ ಸುದರ್ಶನ ಚಕ್ರ ಕೂಡ ಏನೂ ಮಾಡೋದಕ್ಕೆ ಆಗೋದಿಲ್ಲ ಅಂತಾರೆ. ಗುರುದೇವ, ನೀವು ಆಜ್ಞೆ ಮಾಡಿದ್ರಿ ತಲೆ ತಂದು ಪಾದದಲ್ಲಿಡು ಅಂತ, ಆದರೆ ನೀವು ತಲೆಯನ್ನು ಕತ್ತರಿಸಿ ತಂದು ಇಡು ಅಂತ ಹೇಳಿರಲಿಲ್ಲ. ಹಾಗಾಗಿ ಪ್ರತಾಪರುದ್ರನನ್ನ ವಿಶ್ವಾಮಿತ್ರರ ಪಾದಕ್ಕೆ ನಮಸ್ಕಾರ ಮಾಡೋದಕ್ಕೆ ಹೇಳ್ತಾರೆ. ವಿಶ್ವಾಮಿತ್ರರು ಸಂತೋಷವಾಗ್ತಾರೆ. ನಾರದರು ಹೇಳ್ತಾರೆ, ಪ್ರಭು, ಇದರಲ್ಲಿ ಪ್ರತಾಪರುದ್ರನ ತಪ್ಪಾಗಲಿ ಅಥವಾ ಬ್ರಹ್ಮ ಋಷಿ ವಿಶ್ವಾಮಿತ್ರರ ತಪ್ಪಾಗಲಿ ಯಾರದೂ ಇಲ್ಲ. ನಾನು ಇಲ್ಲಿ ಎಲ್ಲರಿಗೂ ತೋರಿಸಿಕೊಡಬೇಕಾಗಿತ್ತು ನಿಮ್ಮ ಅಮೋಘ ಶಸ್ತ್ರಕ್ಕೂ ದೊಡ್ಡದ್ದು ನಿಮ್ಮ ನಾಮಸ್ಮರಣೆ ಅಂತ.
ಇವತ್ತಿನ ಸಂಚಿಕೆಯನ್ನು ಆಸ್ವಾದಿಸಿದ ಸರ್ವರಿಗೂ ಶುಭವಾಗಲೆಂದು ಶ್ರೀ ಕೃಷ್ಣಾರ್ಪಣಮಸ್ತು ವತಿಯಿಂದ ಪ್ರಾರ್ಥಿಸುತ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.